ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಬೀದರ್ ನಗರ ಸಭೆ ಪೌರಾಯುಕ್ತರು ಎಲ್ಲಿದ್ದೀರಿ? ಬೀದರ್ ಪಟ್ಟಣದ ಹಾರೂರಗೇರಿ ರಸ್ತೆಯ ಚರಂಡಿಯಿಂದ ಗೊಬ್ಬು ವಾಸನೆ ದುರ್ವಾಸನೆ ಹರಡಿರುತ್ತದೆ. ದಿನಾಂಕ ಹದಿನಾಲ್ಕು ನೇದಂದು ಡಾಕ್ಟರ್ ಬಾಬಾ ಸಾಹೇಬ್ ರು. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಮೆರವಣಿಗೆ ಸಾಗುವ ದಾರಿಯಲ್ಲಿ ಚರಂಡಿ ತುಂಬಿ ಗಬ್ಬು ವಾಸವನೆ ಬರುತ್ತಿದ್ದು, ಇದನ್ನು ನಗರ ಸಭೆ ಪೌರಾಯುಕ್ತರನ್ನು ಕಣ್ಣಿಗೆ ಕಾಣುತ್ತಿಲ್ಲವೇ? ಕಣ್ಣಿಗೆ ಕಾಣಿದರೂ ಕೂಡ ಕಣ್ಣು ಮುಚ್ಚಿ ಕುಳಿತಿರಬಹುದು ಎಂದು ಜನರ ಅಭಿಪ್ರಾಯವಾಗಿದೆ. ಎದ್ದೇಳಿ ಎದ್ದೇಳಿ ನಗರಸಭೆಯ ಪೌರಾಯುಕ್ತರು ಕೂಡಲೇ ತಮ್ಮ ಸಿಬ್ಬಂದಿಯನ್ನು ತೆಗೆದುಕೊಂಡು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಸ್ವಚ್ಛವಾದ ದಾರಿಯನ್ನು ಮಾಡಿಕೊಡಿ. ವಾರ್ಡ್ ನಂಬರ್ ಇಪ್ಪತ್ತುರ ಹಾರೂರಗೇರಿಯ ಮುಖ್ಯ ರಸ್ತೆಯಲ್ಲಿ ಚರಂಡಿ ನೀರು ಸಂಗ್ರಹವಾಗಿ ಗಬ್ಬು ವಾಸನೆ ಬರುತ್ತಿದ್ದು, ಸಾರ್ವಜನಿಕರ ರಸ್ತೆಯಲ್ಲಿ ಓಡಾಡುತ್ತಿರುವ ದಲಿತರಿಗೆ ತುಂಬಾ ಸಮಸ್ಯೆಯಾಗುತ್ತಿದ್ದು, ದಿನಾಂಕ ಒಂದು ನಾಲ್ಕು ನಾಲ್ಕು ಎರಡು ಸೊನ್ನೆ ಎರಡು ಐದರಂದು ಇದೇ ರಸ್ತೆಯ ಮಾರ್ಗವಾಗಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಭವ್ಯ ಮೆರವಣಿಗೆಯು ಹಾದು ಹೋಗುತ್ತಿರುವುದು. ಈ ರಸ್ತೆಯ ಮುಖಾನಂತರ ಮೆರವಣಿಗೆಯು ಹೋಗುತ್ತಿದ್ದು, ಮೆರವಣಿಗೆಯಲ್ಲಿ ಮಕ್ಕಳ ಕೋಲಾಟ, ಡಿಜೆ ಸಾಂಗ್ಸ್ನೊಂದಿಗೆ ಎಲ್ಲರೂ ಭಾಗವಹಿಸುವರು. ಈ ರಸ್ತೆ ಚರಂಡಿಯು ಹೊಲಸು ನೀರುಗಳು ರಸ್ತೆ ಮೇಲೆ ಹರಿದಾಡುತ್ತಿವೆ. ಇದನ್ನು ಕೂಡಲೇ ಸ್ವಚ್ಛಗೊಳಿಸಬೇಕು. ರಸ್ತೆ ಪಕ್ಕದಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕಬೇಕು. ಮೆರವಣಿಗೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಮಾನ್ಯ ನಗರ ಸಭೆಯ ಪೌರಾಯುಕ್ತರು ಗಮನ ಹರಿಸಬೇಕು ಎಂದು ಕಳಕಳಿಯ ವಿನಂತಿ ಮಾಡಿಕೊಳ್ಳಲಾಗಿದೆ. ಘಾಳೆಪ್ಪ ಲಾಧಾಕರ್, ಜಿಲ್ಲಾ ಗೌರವ ಅಧ್ಯಕ್ಷರು, ಭೀಮ ಆರ್ಮಿ ಬೀದರ್. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಬಂಧುಗಳೇ, ವಾರ್ಡ್ ನಂಬರ್ ಇಪ್ಪತ್ತು ಹಾರೂಗೇರಿ ಓಣಿಯಲ್ಲಿ ರಸ್ತೆಯ ಪಕ್ಕದಲ್ಲಿ ಚರಂಡಿ ನೀರುಗಳು ಹರಿಯುತ್ತಿದ್ದು, ಆ ಚರಂಡಿಗಳು ಸ್ವಚ್ಛಗೊಳಿಸುವ ಬಗ್ಗೆ ನಗರಸಭೆ ಪೌರಾಯುಕ್ತರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳುವುದೇನೆಂದರೆ, ಬರುವ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದೂರ ಮೂವತ್ತ್ನಾಲ್ಕನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯುತ್ಸವದ ಹಾರೂಗೇರಿ ವತಿಯಿಂದ ಮೆರವಣಿಗೆಯನ್ನು ಆಯೋಜಿಸುತ್ತೇವೆ. ಆ ಮೆರವಣಿಗೆಯು ಹಾರೂಗೇರಿಯಿಂದ ಹೊರಟು ಹನುಮಾನ್ ಮಂದಿರ ಹಾಗೂ ಬುದ್ಧನ ವೃತ್ತ ಮತ್ತು ಗಾಂಧಿಯನ ಬೌದ್ಧವಿಹಾರಕ್ಕೆ ಹೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಕ್ಕೆ ತಲುಪುತ್ತದೆ. ಹಾಗಾಗಿ ಹಾರುಗೇರಿಯಿಂದ ಹೊರಡುವ ಮೆರವಣಿಗೆ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ರಸ್ತೆಗಳ ಪಕ್ಕದಲ್ಲಿ ಚರಂಡಿಯು ತುಂಬಿ ಆ ಚರಂಡಿಯ ಹೊಲಸು ನೀರು ರಸ್ತೆ ಮಧ್ಯೆ ಹರಿಯುತ್ತಿದ್ದು, ಆ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ರಸ್ತೆ ಮಧ್ಯೆ ಚರಂಡಿ ನೀರು ಹರಿದಾಡದೆ ಮತ್ತು ಆ ರಸ್ತೆಯ ಮಧ್ಯ ಪಕ್ಕದಲ್ಲಿ ಬ್ಲೀಚಿಂಗ್ ಪೌಡರನ್ನು ಕೂಡ ಅಳವಡಿಸಬೇಕೆಂಬುದು ನಮ್ಮ ಭೀಮ್ ಆರ್ಮಿ ಜಿಲ್ಲಾ ಸಂಘಟನೆ ವತಿಯಿಂದ ನಾನು ಮನವಿ ಮಾಡುತ್ತೇನೆ. ನಾನು ಗಾಳಿಪಕ್ಕರ್ ಹಾರೂಗೇರಿ. ಜೈ ಭೀಮ್, ಜೈ ಭೀಮ್.
ಓಕೆ.
ಜೈ ಭೀಮ್ ಬಂಧುಗಳೇ, ನಮ್ಮ ಹಾರೂಗೇರಿ ವಾರ್ಡ್ ನಂಬರ್ ಇಪ್ಪತ್ತು, ನಮ್ಮ ಓಣಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಒಂದು ಭವ್ಯವಾದ ಮೆರವಣಿಗೆ ಮುಖಾಂತರ ನಾವು ಸಾಗುವ ಮಧ್ಯ ರಸ್ತೆಯಲ್ಲಿ ಚರಂಡಿ ತುಂಬಿ ನೀರುಗಳು ರಸ್ತೆಯ ಮೇಲೆ ಬರುತ್ತಿವೆ. ಆದ ಕಾರಣದಿಂದ ನಮ್ಮ ಮೆರವಣಿಗೆ ಬರುವ ಸಂದರ್ಭದಲ್ಲಿ ರಸ್ತೆಯಲ್ಲಿ ಯಾವುದೇ ರೀತಿಯ ಚರಂಡಿ ಹೊಲಸು ನೀರುಗಳು ಮತ್ತು ನಿಲ್ಲದಂತೆ, ಮತ್ತು ಕೆಲವು ಕುಟುಂಬದವರು ಮಧ್ಯ ರಸ್ತೆಯಲ್ಲಿ ನೀರುಗಳನ್ನು ಚೆಲ್ಲದೆ ಹಾಗೆ ನಗರಸಭೆ ಪೌರಾಯುಕ್ತರು ನೋಡಿಕೊಳ್ಳಬೇಕು. ಮತ್ತು ನಮ್ಮ ಮೆರವಣಿಗೆ ಬರುವ ಸಂದರ್ಭ ರಸ್ತೆಯಲ್ಲಿ ಬ್ಲೀಚಿಂಗ್ ಪೌಡರ್ಗಳು ಅಳವಡಿಸಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಾನು ಗಾಳೆಪ್ಪ ಕಿಲಾದಕರ ಹಾರೂಗೇರಿ, ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.